ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವ್ರನ್ನೆಲ್ಲ ಹೇಗೆ ಸಂತೈಸಬೇಕು, ಹೇಗೆ ಸಾಂತ್ವನ ಹೇಳಬೇಕು ಅಂತ ನನಗೆ ನಿಜವಾಗಲೂ ಅರ್ಥ ಆಗ್ತಾ ಇಲ್ಲ. ಪಾಪ ತೀರಾ ಸಂಕಷ್ಟದಲ್ಲಿದ್ದಾರೆ, ಇನ್ನಿಲ್ಲದ ಹಾಗೆ ಗೋಳಾಡ್ತಾ ಇದ್ದಾರೆ. ಏನು ಸಮಸ್ಯೆ ಇವರಿಗೆ? ನರೇಂದ್ರ ಮೋದಿ ಮೌನವಾಗಿದ್ದರೂ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಇದ್ದಕ್ಕಿದ್ದ ಹಾಗೆ ಯಾವಾಗ ಚುನಾವಣೆಯ ರ್ಯಾಲಿಗಳ ಮುಕ್ತಾಯ ಆಗುತ್ತೋ ನರೇಂದ್ರ ಮೋದಿ ಒಂದು ತೀರ್ಮಾನ ಮಾಡ್ತಾರೆ, ನಾನು ಏಕಾಂತಕ್ಕೆ ಹೋಗ್ತೀನಿ, ಒಂದು 3 ದಿವಸ ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡ್ರಿ. ಪ್ರತಿ ಚುನಾವಣೆಯ ನಂತರ ಅವರು ಪಾಲಿಸಿಕೊಂಡು ಬಂದಿರುವಂಥ ಸಂಪ್ರದಾಯ. ಯಾವ ವ್ಯಕ್ತಿ ನಿರಂತರವಾಗಿ ತನ್ನನ್ನೇ ತಾನು ಮರೆತು ರಾಷ್ಟ್ರ ಸಮರ್ಪಣೆಯ ದೃಷ್ಟಿಯಿಂದ, ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಒಬ್ಬ ಕಾರ್ಯಕರ್ತನಾಗಿ ಬಿಸಿಲನ್ನು ಲೆಕ್ಕಿಸಲಾರದೆ ಹವಾಮಾನ ವೈಪರೀತ್ಯವನ್ನು ಬದಿಗೊತ್ತಿ ನಿರಂತರವಾಗಿ ಪ್ರಯಾಣ ಮಾಡಿದ್ದಾನೋ ಅಂಥ ವ್ಯಕ್ತಿಗೆ ತನಗೆ ಬೇಕಾದ ಹಾಗೆ ಬದುಕುವಂಥ ಹಕ್ಕಿದೆ ಈ ದೇಶದಲ್ಲಿ. ನರೇಂದ್ರ ಮೋದಿ ಅದೇ ರೀತಿಯಾಗಿ ತಾವು ಧ್ಯಾನಸ್ಥರಾಗ್ತೇನೆ ಅಂತ ಹೇಳ್ತಾರೆ. ಕನ್ಯಾಕುಮಾರಿಗೆ ಹೋಗ್ತೇನೆ, VivekanandRockMemorial ಹೋಗಿ ಮಂಟಪದಲ್ಲಿ ಕೂತ್ಕೋತೀನಿ, ಒಂದು 3 ದಿವಸ ನನ್ನ ಪಾಡಿಗೆ ನನ್ನ ಬಿಟ್ಬಿಡ್ರಿ. 30ನೇ ತಾರೀಕು ಸಂಜೆ ಮುಂದೆ 7 ಗಂಟೆಯಿಂದ 1ನೇ ತಾರೀಕು ಸಂಜೆಯವರೆಗೂ. ಯಾವಾಗ ಈ ರೀತಿ ಅವರು ಮೌನ ಧ್ಯಾನಸ್ಥ ಸ್ಥಿತಿಗೆ ಹೋಗ್ತೀನಿ ಅಂತ ಹೇಳ್ತಾರೋ, ಕಂಗೆಟ್ಟು ಹೋಗಿದ್ದು Congress ಪಕ್ಷ. ನೋಡಿ ಹೆಂಗಿದೆ, ಸುಮ್ಮನೆ ಇರ್ತೀನಿ ನನ್ನ ಪಾಡಿಗೆ ನಾನು ಬಿಟ್ಬಿಡ್ರಿ ಅಂದರು ಇವರು ಬಿಡಂಗಿಲ್ಲ. ಅವರ ಒಬ್ಬ ಮುಖಂಡ AbhishekManuSinghvi, ಯಾರನ್ನೊಬ್ಬ ರಾಜ್ಯಸಭಾ ಸದಸ್ಯರನ್ನಾಗಿಯೂ ಕೂಡ Congress ಸಿಗೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ವೋ, ಅಸಹಾಯಕ ಸ್ಥಿತಿಗೆ ಹೋಗಿತ್ತೋ ಅಂತ Congress ಪಕ್ಷದ ಪರವಾಗಿ AbhishekManuSinghvi ಚುನಾವಣಾ ಆಯೋಗಕ್ಕೆ ಹೋಗಿ ಒಂದು ಪತ್ರವನ್ನು ಕೊಡ್ತಾರೆ. ತಮ್ಮ ಇಡೀ ಟೀಮನ್ನು ಕರ್ಕೊಂಡು ಹೋಗ್ತಾರೆ. ಹೋಗಿ ಕಾನೂನನ್ನು ಹೇಳ್ತಾರೆ, ಸಂವಿಧಾನವನ್ನು ಹೇಳ್ತಾರೆ. ಏನಂತ? ಇದು ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆ. ಮತದಾನಕ್ಕಿಂತ ಮುಂಚೆ 48 ತಾಸು ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ, ಯಾವುದೇ ರೀತಿಯಿಂದ ಕ್ಯಾಂಪೇನ್ ಮಾಡಬಾರದು, ಪ್ರಚಾರ ಮಾಡಬಾರದು. ಆದರೆ ನರೇಂದ್ರ ಮೋದಿಯವರು ಇದನ್ನು ವೈಲೇಟ್ ಮಾಡ್ತಾ ಇದ್ದಾರೆ, ಉಲ್ಲಂಘಿಸ್ತಾ ಇದ್ದಾರೆ. ಸುಮ್ಮನಿರುವುದು ಹೇಗೆ ಪ್ರಚಾರ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಆದರೆ Congress ನವರು ಮಾತ್ರ ಕಂಗೆಟ್ಟಿದ್ದಾರೆ. ನೋಡಿ, ಇವರ ಸಮಸ್ಯೆ ಏನು ಅಂದರೆ, ಈ ದೇಶದಲ್ಲಿ ಯಾವುದೇ ಒಂದು ಸಣ್ಣ ಕೆಲಸವನ್ನು ನರೇಂದ್ರ ಮೋದಿ ಮಾಡಿದರೂ ಕೂಡ ಅದು ದೊಡ್ಡದಾಗಿ ಹೆಡ್ಲೈನ್ ಆಗ್ತಾ ಇದೆ. ಅವರು ಎಲ್ಲೇ ರ್ಯಾಲಿ ಮಾಡಲಿ, ದಿನಕ್ಕೆ 3 ರ್ಯಾಲಿ ಮಾಡಿ 3 ರ್ಯಾಲಿಗಳನ್ನು ಈ ದೇಶದಲ್ಲಿರುವಂಥ ಎಲ್ಲ ಚಾನೆಲ್ಗಳು ಲೈವ್ ತೋರಿಸ್ತಾ ಇದ್ದಾವೆ. ಅದಕ್ಕೆ ಕಾರಣವಿದೆ. ಏಕೆ ಅಂದರೆ ನರೇಂದ್ರ ಮೋದಿಯವರು ಒಂದು ಕಡೆ ಮಾಡಿರೋ ಭಾಷಣವನ್ನು ಇನ್ನೊಂದು ಕಡೆ ಮಾಡೋದಿಲ್ಲ. ಆಯಾ ಪ್ರಾದೇಶಿಕ ಸ್ಥಿತಿಗತಿಗೆ ಅನುಗುಣವಾಗಿ, ಅಲ್ಲಿಯ ಸಂಸ್ಕೃತಿಗೆ ಅನುಗುಣವಾಗಿ, ವೇಷಭೂಷಣದಿಂದ ಹಿಡಿದು ಮಾತಿನವರೆಗೂ ಎಲ್ಲವೂ ಭಿನ್ನವಾಗಿರ್ತವೆ. ಎಲ್ಲದರಲ್ಲಿಯೂ ನಾವೀನ್ಯತೆ ಮೇಳೈಸಿರುತ್ತೆ. ಹೀಗಾಗಿ ಸ್ವಾಭಾವಿಕವಾಗಿ ಎಲ್ಲ ಚಾನೆಲ್ನವರು ಅವರ ರ್ಯಾಲಿಗಳನ್ನು ತೋರಿಸ್ತಾರೆ ಲೈವ್ ಆಗಿ.
ಇದು Congress ಗೆ ಮೊದಲನೇದಾಗಿ ಸಹಿಸಲಿಕ್ಕೆ ಆಗಲಾರದಂಥ ಸ್ಥಿತಿ. ಉಚಿತವಾಗಿ ಈ ರೀತಿ ಇವ್ರಿಗೆ ಪ್ರಚಾರ ಸಿಗ್ತಾ ಇದೆ, ಯಾವುದೇ ಜಾಹೀರಾತು ಕೂಡ ಕೊಡಬೇಕಾಗಿಲ್ಲ. ನರೇಂದ್ರ ಮೋದಿ ಈ ದೇಶದ ಉದ್ದಗಲಕ್ಕೂ ಎಷ್ಟೇ ರ್ಯಾಲಿಗಳನ್ನು, ಎಷ್ಟೇ ರೋಡ್ ಶೋ ಮಾಡಿದರೂ ಕೂಡ ಇವರೇ ಹೆಡ್ಲೈನ್ ಆಗ್ತಾರೆ. ನಾವು ಏನು ಮಾಡಬೇಕು ಅಂತ ತಿಳಿಯಲಾರದ ಹತಾಶ ಸ್ಥಿತಿಗೆ Congress ಮತ್ತು ಇತರ ವಿಪಕ್ಷಗಳು ಹೋಗಿದ್ದು. ಆಯ್ತಪ್ಪ, ಚುನಾವಣೆ ಮುಗೀತು, ಕೊನೆಯ ಹಂತ. ಸ್ವತಃ ನರೇಂದ್ರ ಮೋದಿ ಕೂಡ ಸ್ಪರ್ಧಿಸ್ತಾ ಇರುವಂಥ ವಾರಣಾಸಿ ಕ್ಷೇತ್ರದ ಚುನಾವಣೆ ಕೂಡ 7ನೇ ಹಂತದಲ್ಲೇ ಇರುವಂಥದ್ದು, 1ನೇ ತಾರೀಕು. ಹೀಗಿರುವಾಗ ತನ್ನ ಪಡೀತಾ ಇರ್ತೀನಿ ಅಂದಾಗ ಇವರು ತಮ್ಮ ಇಡೀ ಪಟಾಲಂ ಕರ್ಕೊಂಡು ಚುನಾವಣಾ ಆಯೋಗಕ್ಕೆ ಹೋಗಿ ಒಂದು ಪತ್ರವನ್ನು ಬರೀತಾರೆ. ಪತ್ರವನ್ನು ಬರೆದು ಅದನ್ನು ನಿಲ್ಲಿಸಿ ಅಂತ. ಚುನಾವಣಾ ಆಯೋಗ ಅದು ಹೇಗೆ ನಿಲ್ಲಿಸುತ್ತೆ? ನಾನೀಗ ಮೌನ ವ್ರತದಲ್ಲಿ ಕೂತ್ಕೊತೀನಿ ಅಂತ ನಾನು ತೀರ್ಮಾನ ಮಾಡ್ತೀನಪ್ಪ, ನನ್ನ ಅಭ್ಯರ್ಥಿನೋ ಅಥವಾ ಒಬ್ಬ ಪಕ್ಷದ ಅಧ್ಯಕ್ಷನೋ ಕಾರ್ಯಕರ್ತನೋ ಏನೋ ಆಗಿದ್ದೀನಿ. ನಾನು ಪ್ರಧಾನಮಂತ್ರಿ ಆಗಿರೋದ್ರಿಂದ ನನಗೆ ಕೊಡಬೇಕಾದಂಥ ಭದ್ರತೆಯನ್ನು ನಾನು ಯಾವುದೇ ಮೂಲೆಯಲ್ಲಿದ್ದರೂ ನೀವು ಕೊಡಲೇಬೇಕು. ಈ ದೇಶದ ಸಂವಿಧಾನದತ್ತ ಅಧಿಕಾರ ಅದು. ಪ್ರಧಾನಮಂತ್ರಿಗೆ ಭದ್ರತೆಯನ್ನು ಕೊಡಬೇಕಾಗಿದ್ದು ಆ ದೇಶದ ಕರ್ತವ್ಯ, ಅಧಿಕಾರ, ಸರ್ಕಾರದ ಕರ್ತವ್ಯ ಮತ್ತು ಅದನ್ನು ಪಡೆಯಬೇಕಾದದ್ದು ಅವರ ಅಧಿಕಾರ. ನರೇಂದ್ರ ಮೋದಿ ಅವರು ಕೇದಾರ್ನಾಥ್ ಹೋಗ್ತಾರೋ, ಬದ್ರಿನಾಥ್ ಹೋಗ್ತಾರೋ, ಪ್ರತಾಪ್ಗಢ ಹೋಗ್ತಾರೋ, ಕನ್ಯಾಕುಮಾರಿ ಹೋಗ್ತಾರೋ, ಎಲ್ಲಿ ಹೋಗ್ತಾರೋ ಅಲ್ಲಿಗೆ ಬಂದೋಬಸ್ತ್ ಹಾಕಲಾಗ್ತದೆ. 1,000 ಪೊಲೀಸರನ್ನು, ಭದ್ರತಾ ಸಿಬ್ಬಂದಿಯವರನ್ನು ಅಲ್ಲಿ ನಿಯೋಜಿಸಲಾಗಿದೆ. ಸ್ವಾಭಾವಿಕ ಮಾಡಬೇಕಾದಂಥ ಕೆಲಸವೇ ಅದು. ಇದಾದ ತಕ್ಷಣ ಇದು ಹೆಡ್ಲೈನ್ ಆಗತ್ತೆ. ಹೆಡ್ಲೈನ್ ಆಗಿ ಇಲ್ಲಿಗೆ ಮುಗಿಯೋದಿಲ್ಲ. ಅದು ನರೇಂದ್ರ ಮೋದಿ ಅವರು ಬರೋದನ್ನು ತೋರಿಸ್ತಾರೆ, ಅವ್ರ ವೇಷಭೂಷಣ ತೋರಿಸ್ತಾರೆ, ಅವ್ರು ಒಳಗಡೆ ಹೋಗೋದನ್ನು ತೋರಿಸ್ತಾರೆ. ಎಲ್ಲವನ್ನೂ ಸವಿಸ್ತಾರವಾಗಿ ಬಣ್ಣಿಸಿ ಬಣ್ಣಿಸಿ ವರ್ಣಮಯವಾಗಿ ಎಲ್ಲ ಆ್ಯಂಕರ್ಗಳು ಅದನ್ನು ಪ್ರಸ್ತುತಪಡಿಸ್ತಾರೆ. ಪ್ರಸ್ತುತಪಡಿಸಿದ ತಕ್ಷಣ ಸಮಸ್ಯೆ ಏನು ಇವ್ರಿಗೆ? ಅಯ್ಯೋ ದೇವರೇ, 1ನೇ ತಾರೀಕು ಚುನಾವಣೆ ಇದೆ, ಇವ್ರು ಈ ರೀತಿ ನರೇಂದ್ರ ಮೋದಿ ಬಗ್ಗೆ ಹೇಳ್ಬಿಟ್ರೆ ನಮಗೆ ನುಕ್ಸಾನು. ನಾನು ಹೇಳ್ತೀನಿ, ಒಂದು ಕೆಲಸ ಮಾಡ್ರಿ, ರಾಹುಲ್ ಗಾಂಧಿಗೆ ಎಲ್ಲರ ಒಂದು ಕಡೆ ಮೌನ ವ್ರತ ಕೂತ್ಕೊಳ್ಳಿ ಕೇಳ್ರಿ, ಧ್ಯಾನಸ್ಥರಾಗ್ಲಿಕ್ಕೆ ಹೇಳಿ. 3 ದಿವಸ ಎಲ್ಲ ಮಾಡೋದು ಬೇಡ, ಆ ಮನುಷ್ಯ 1 ಗಂಟೆ ಎಲ್ಲಾದರೂ ಕೂತ್ಕೊಳ್ಳಿ ಸಾಕು, ಒಂದೇ ಒಂದು ಗಂಟೆ ಕೂತು ಬಿಡಲಿ, ಅದನ್ನು ನೋಡೋಣ. ಇಲ್ಲಿವರೆಗೂ ನೀವು ನೋಡ್ತಾ ಬನ್ನಿ, ಚುನಾವಣೆಯಲ್ಲಿ ನರೇಂದ್ರ ಮೋದಿ ಮಾಡಿರುವಂಥ ರ್ಯಾಲಿಗಳ ಸಂಖ್ಯೆ, ಅವ್ರು ಮಾಡಿರುವಂಥ ರೋಡ್ ಶೋಗಳ ಸಂಖ್ಯೆ, ರಾಹುಲ್ ಗಾಂಧಿ ಮಾಡಿರುವಂಥ ರ್ಯಾಲಿ, ಅವ್ರ ರೋಡ್ ಶೋಗಳ ಸಂಖ್ಯೆ, ಇಷ್ಟನ್ನು ಗಮನಿಸಿ ನೋಡಿ. ಒಂದು ಹತ್ತಾಂಶದಷ್ಟು ಅವ್ರು ಮಾಡಲಿಲ್ಲ ರಾಹುಲ್ ಗಾಂಧಿ. ಇನ್ನು ಜೈಲಿನಿಂದ ಹೊರಗಡೆ ಬಂದರು. ಅರವಿಂದ್ ಕೇಜ್ರಿವಾಲ್ ಏನೋ ಭಾಳ ದೊಡ್ಡದಾಗಿ ಮಾಡಿಬಿಡ್ತೀನಿ, ಸಾಧಿಸಿಬಿಡ್ತೀನಿ ಅಂತ ಕೋದಂಡರಾಮ ಜೈಲಿಂದ ಹೊರಗಡೆ ಬಂದರು. ಬಂದ ಮೇಲೆ ಮಾಡಿದ್ದೆಲ್ಲ ಅಪಸವ್ಯವೇ. ನರೇಂದ್ರ ಮೋದಿ ಸಂದರ್ಶನ ಕೊಡ್ತಾರೆ ಅಂತ ಇವರೂ ಸಂದರ್ಶನ ಕೊಡ್ಲಿಕ್ಕೆ ಶುರು ಮಾಡಿದ್ರು ಎಲ್ಲ ಚಾನಲ್ಗಳಲ್ಲಿ. ಇವರು ಎಷ್ಟು ಸಂದರ್ಶನ ಕಳಪೆಯಾಗಿತ್ತು ಅಂದರೆ, ಎಷ್ಟು ಬೋರಿಂಗ್ ಆಗಿತ್ತು ಅಂದರೆ, ಈ ಮನುಷ್ಯ ಯಾಕೆ ಹೀಗೆ ನಿಸ್ತೇಜನಾಗಿದ್ದಾನೆ, ಈತ ನಿಜವಾದ ಹೋರಾಟಗಾರನ, ನಿಜವಾಗ್ಲೂ ಈತ ಅಣ್ಣಾ ಹಜಾರೆ ಅವ್ರ ಮೂಮೆಂಟ್ನ ಹಿಂದಿದ್ದಂಥ ಭಾಳ ದೊಡ್ಡದಾದಂಥ ಶಕ್ತಿನ ಅಂತ ನನಗೆ ಅನುಮಾನ ಶುರು ಆಯಿತು. ಯಾವಾಗ ಕಸಿವಿಸಿಯಾದಂಥ ಪ್ರಶ್ನೆಗಳು ಬರ್ತಾವೆ, ನೀರು ಕುಡ್ದು ಅಲ್ಲಿಂದ ಎದ್ದು ಹೋಗೋ ಪ್ರಯತ್ನ ಮಾಡ್ತಾರೆ. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಅಲ್ಲಿಂದ ಎದ್ದು ಪಾರಾಗಿ ಹೋಗಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಇರ್ತಾರೆ. ಮುಳ್ಳಿನ ಮೇಲೆ ಕುಳಿತ ಹಾಗೆ ಕುಳಿತಿದ್ರು ಅರವಿಂದ್ ಕೇಜ್ರಿವಾಲ್. ಅವರ ಎಲ್ಲ ಸಂದರ್ಶನಗಳು ಡಿಸಾಸ್ಟರ್ ಆದವೇ ವಿನಃ ಒಂದೇ ಒಂದು ಪೈಸೆ ಆಮ್ ಆದ್ಮಿ ಪಕ್ಷಕ್ಕೆ ಒಂದು ಮತವನ್ನು ತಂದು ಕೊಡೋದಿಲ್ಲ. ಫಲಿತಾಂಶ ದಿವಸ ಬೇಕಾದ್ರೆ ನೋಡ್ರಿ ನೀವು. ನರೇಂದ್ರ ಮೋದಿ ಇವತ್ತಿನ ದಿವಸ ಧ್ಯಾನಸ್ಥರಾಗ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಏಕಾಂತ ಬೇಕಾಗಿದೆ. ತಮ್ಮೊಳಗೆ ತಾವು ಹೊಕ್ಕು ತಮ್ಮ ಬದುಕನ್ನು ಆತ್ಮವಿಮರ್ಶೆ ಮಾಡಿಕೊಳ್ಳುವ ಸಮಯ. ನರೇಂದ್ರ ಮೋದಿ ಅಂತ ದೈವಾಂಶ ಸಂಭೂತ ವ್ಯಕ್ತಿಗಳಿಗೆ ಅಲೌಕಿಕವಾದಂಥ ಜೀವನ ಬೇಕು ಅನ್ಸತ್ತೆ. ಸಹಿಸಲಿಕ್ಕೆ AbhishekManuSinghvi ಅಂಥವ್ರಿಗೆ ಸಾಧ್ಯ ಆಗೋದಿಲ್ಲ, ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.